ನಾನು ಡಿ ಎಸ್ ರಾಜೇಂದ್ರ ಅಡಿಷನಲ್ ಎಸ್ ಪಿ ಬೆಂಗಳೂರು ದಕ್ಷಿಣ ಜಿಲ್ಲೆ ನಮಸ್ಕಾರ ನಾಗರಿಕರೇ ನಿಮ್ಮೆಲ್ಲರಿಗೂ ವಾಟ್ಸಪ್ ಒಂದು ಫೈಲ್ ಬರುತ್ತೆ ಹಾಕಿವೋ ಚಲನ್ ಟ್ರಾಫಿಕ್ ಫೈನ್ ಪಿ ಎಂ ಕಿಸಾನ್ ಎಸ್ ಬಿ ಐ ರಿವಾರ್ಡ್ ಯೂನಿಯನ್ ಬ್ಯಾಂಕ್ ವೆಡ್ಡಿಂಗ್ ಇನ್ವಿಟೇಷನ್ ಮುಂತಾದ ಹೆಸರಲ್ಲಿ ಎ ಪಿ ಕೆ ಫೈಲ್ಗಳು ನಿಮ್ಮ ಸ್ನೇಹಿತರಿಂದ ಅಥವಾ ಬೇರೆ ಬೇರೆ ನಂಬರ್ಗಳಿಂದ ಬರುತ್ತೆ ನೀವು ಏನಿರುತ್ತೆ ನೋಡೋಣ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅಪ್ಡೇಟ್ ಆಗುತ್ತೆ ಶೂನ್ಯಕ್ಕೆ ಸೈಬರ್ ಅಪರಾಧಿಗಳು ವಾಟ್ಸಪ್ ಮೂಲಕ ಈ ರೀತಿಯ ಎ ಪಿ ಕೆ ಫೈಲ್ ಕಳುಹಿಸಿ ಡೇಟಾ ಕಳವು ಮಾಡಿ ವಂಚನೆ ಮಾಡ್ತಾ ಇದ್ದಾರೆ ಎ ಪಿ ಕೆ ಅಂದರೆ ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನಲ್ಲಿ ಆ್ಯಪ್ ಇನ್ಸ್ಟಾಲ್ ಮಾಡುವ ಒಂದು ಫೈಲ್ ಒಮ್ಮೆ ಈ ಎ ಪಿ ಕೆ ಫೈಲ್ ಇನ್ಸ್ಟಾಲ್ ಮಾಡಿದ್ರೆ ನಿಮ್ಮ ಬ್ಯಾಂಕ್ ಖಾತೆಯಿಂದ ಹಣವು ಕಳು ಕಳುವಾಗ್ಬೋದು ಒ ಟಿ ಪಿ ಪಿನ್ ಪಾಸ್ವರ್ಡ್ ಸೈಬರ್ ಕಳರಿಗೆ ಹೋಗುತ್ತೆ ನಿಮ್ಮ ಫೋನ್ ಮೇಲೆ ಪೂರ್ಣ ನಿಯಂತ್ರಣ ಪಡೀತಾರೆ ನಿಮ್ಮ ವಾಟ್ಸಪ್ನಿಂದಲೇ ಇತರರಿಗೆ ಮೋಸದ ಮೆಸೇಜ್ಗಳು ಅಶ್ಲೀಲ ಫೋಟೋಗಳು ಫಾರ್ವರ್ಡ್ ಆಗ್ತಾ ಹೋಗುತ್ತೆ ನಿಮ್ಮ ಮೊಬೈಲ್ ಟಿ ಆಗಿ ಸೈಬರ್ ಅಪರಾಧಕ್ಕೆ ಬಳಕೆಯಾಗುತ್ತೆ ಇದು ಗಂಭೀರ ಸೈಬರ್ ಅಪರಾಧ ಇದಕ್ಕೆ ಜಾಗೃತಿ ಹಾಗೂ ಎಚ್ಚರಿಕೆಯ ಪರಿಹಾರ ಮೊದಲಿಗೆ ನಿಮ್ಮ ಫೋನ್ ವಾಟ್ಸ್ಆ್ಯಪ್ನಲ್ಲಿರುವಂತಹ ಮೀಡಿಯೋ ಆಟೋ ಡೌನ್ಲೋಡ್ ಆಪ್ಷನ್ನಲ್ಲಿ ಆಟೋ ಡೌನ್ಲೋಡ್ ಆಪ್ಷನ್ ಅನ್ನು ಆಫ್ ಮಾಡಿ ಇದರಿಂದ ಯಾವುದೇ ಅನಿಯಂತ್ರಿತ ಆಪ್ ಫೈಲ್ ವೆಡ್ಡಿಂಗ್ ಕಾರ್ಡ್ ಹಾಗೆ ಇತರೆ ಫಾರ್ವರ್ಡಿಂಗ್ ಸ್ಕ್ಯಾಮ್ಗಳ ಆಟೋ ಡೌನ್ಲೋಡ್ ಆಗುವುದನ್ನು ತಪ್ಪಿಸಬಹುದು ಎರಡನೇದಾಗಿ ನಿಮ್ಮ ವಾಟ್ಸ್ಆಪ್ ಹಾಗೂ ಮೇಲ್ಗಳಿಗೆ ಟೂ ಫ್ಯಾಕ್ಟರ್ ಅಂದರೆ ಟೂ ಸ್ಟೆಪ್ ವೆರಿಫಿಕೇಷನ್ ಮಾಡಿಕೊಳ್ಳುವ ಮೂಲಕ ಹೆಚ್ಚುವರಿ ಭದ್ರತೆ ಕ್ರಮಗಳನ್ನು ಮಾಡಿಕೊಳ್ಳಬಹುದು ಇದರಿಂದ ಸೈಬರ್ ಅಪರಾಧಿಗಳು ನಿಮ್ಮ ಖಾತೆಗಳ ಪ್ರವೇಶವನ್ನು ಕಠಿಣಗೊಳಿಸಬಹುದಾಗಿದೆ ಮೂರನೇದಾಗಿ ವಾಟ್ಸ್ಆ್ಯಪ್ ಮೂಲಕ ಬರುವ ಯಾವುದೇ ಎಪಿಕೆ ಫೈಲ್ ಅನ್ನು ಓಪನ್ ಮಾಡಬೇಡಿ ನಾಲ್ಕನೇದಾಗಿ ನಿಮ್ಮ ಮೊಬೈಲ್ನಲ್ಲಿ ಅಲೋ ಅನ್ನೋನ್ ಸೋರ್ಸಸ್ ಆಪ್ಷನ್ನ ಆನ್ ಮಾಡಬೇಡಿ ಒಂದು ವೇಳೆ ತಾವು ಈಗಾಗಲೇ ಯಾವುದಾದರೂ ಆಪ್ಗಳಿಗೆ ಅಲೋ ಅನ್ನೋನ್ ಸೋರ್ಸಸ್ ಆಪ್ಷನ್ನ ಅನುಮತಿಸಿದರೆ ಅದನ್ನು ಆಫ್ ಮಾಡಿ ಇದರಿಂದ ಅನಿಯಂತ್ರಿತ ಆಪ್ಗಳು ನಿಮ್ಮ ಫೋನ್ ಪ್ರವೇಶಿಸದಂತೆ ತಡೆಗಟ್ಬೋದು ನೆನ್ಪಿಡಿ ಯಾವುದೇ ಬ್ಯಾಂಕ್ ಪೊಲೀಸ್ ಅಥವಾ ಸರ್ಕಾರದ ಇತರೆ ಇಲಾಖೆಗಳು ವಾಟ್ಸಾಪ್ ಮೂಲಕ ಎಪಿ ಕೆ ಫೈಲ್ ಕಳಿಸೋದಿಲ್ಲ ಒಂದು ವೇಳೆ ಆ ರೀತಿ ಸಂದೇಶ ಬಂದಲ್ಲಿ ಅದು ವಂಚನೆಯ ಜಾಲವಾಗಿರುತ್ತದೆ ಆಫರ್ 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 ಇದು ಆಫರ್ ಅಲ್ಲ ಆಪತ್ತು ತಕ್ಷಣ ಉಚಿತ ಅವಕಾಶ ತಪ್ಪಿಸಿಕೊಳ್ಬೇಡಿ ಎನ್ನುವ ವಾಟ್ಸ್ಆಪ್ ಸಂದೇಶಗಳೇ ಹೆಚ್ಚಾಗಿ ಮೋಸದಿಂದ ಕೂಡಿರುತ್ತೆ ಎಪಿಕೆ ಫೈಲ್ ಓಪನ್ ಮಾಡದೇ ಇರೋದೇ ಉತ್ತಮ ರಕ್ಷಣೆ ನಿಮ್ಮ ಎಚ್ಚರಿಕೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಉಳಿಸುತ್ತೆ ಧನ್ಯವಾದಗಳು